ಕೊನೆಯದಾಗಿ ಬ್ಯಾಕ್ ಟು Lovely, ಯಾವಾಗ ನಿರೀಕ್ಷೆ ಮಾಡ್ಬೋದು ಮತ್ತು ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಜೂನ್ನಲ್ಲಿ ರಿಲೀಸ್ ಆಗುತ್ತೆ cinema. ಪೋಸ್ಟ್ ಪ್ರೊಡಕ್ಷನ್ ಇನ್ನೇನು ಮುಗಿತಾ ಬಂತು. ನಮಗೆ ಕಾಪಿ ಸಿಕ್ಕ ತಕ್ಷಣ ಡೇಟ್ ಅನೌನ್ಸ್ ಮಾಡ್ತೀವಿ. ಸೊ ಅದು ನಮ್ಮ ನಿರ್ಮಾಪಕರ ಕಾಲ್. ಜೊತೆಗೆ Lovely ಬಗ್ಗೆ ಅದೇ ಆಗಲೇ ಹೇಳ್ದಂಗೆ ತುಂಬ ತುಂಬಾ ಮಜಲಲ್ಲಿ cinema ತುಂಬ ವೇರಿಡ್ ಏಜ್ ಗ್ರೂಪ್ಗೆ ಸೂಟ್ ಆಗುತ್ತೆ. ಒಂದು ಎಳೆ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ನೋಡ್ಬೋದಾದಂಥ ಒಂದು ಅದ್ಭುತವಾದ ಒಂದು ಕಾಂಟೆಂಟ್ ಡ್ರಿವನ್ ಕಮರ್ಷಿಯಲ್ ಎಂಟರ್ಟೈನರ್ ಅಂದರೆ ತಪ್ಪಾಗಲ್ಲ. ಆ್ಯಂಡ್ ಒಂದು cinema ಯಾವಾಗ ನಮಗೆ cinema ನೋಡಿ ಈಚೆ ಬರ್ತೀವಲ್ಲ, ಆಗ ಅದರ ಜೊತೆಗೆ ನಮ್ಮ ಜೊತೆಗೆ ಅದರಲ್ಲಿರೋ ಏನೋ ಅಂಶ ಕ್ಯಾರಿ ಆಗಬೇಕು. ಟೇಕ್ ಅವೇ ಅಂತೀವಲ್ಲ, ಟೇಕ್ ಹೋಮ್ ಎಸೆನ್ಸ್ ಇರಬೇಕು ಅಂತ. ಸೊ ಆ ನಿಟ್ಟಲ್ಲಿ ಹೇಳೋದಾದ್ರೆ ತುಂಬಾ ತುಂಬಾ ಎಸೆನ್ಸ್ ಇರ್ತಕ್ಕಂಥ cinema. ಭರ್ಜರಿಯಾಗಿ ಅಭಿನಯಿಸಿದ್ದಾರೆ. ಒಂದು ನಮ್ಮ ದತ್ತಣ್ಣ, ಅಚ್ಯುತಣ್ಣ, ಆಮೇಲೆ ಮಾಳವಿಕಾ ಅವರು, ಆಮೇಲೆ ಸಾಧು ಸರ್. ಸಾಧು ಸರ್ನ ಇಲ್ಲಿ ತನಕ ಈ ಥರದೊಂದು ರೋಲ್ ನಾವು ನೋಡಿರಲ್ಲ. ಅಷ್ಟು ವಿಶಿಷ್ಟವಾದ ಒಂದು ರೋಲು ಆ cinema ನೋಡಿದಾಗ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಅನ್ಸುತ್ತೆ ಈ ಥರದೊಂದು ಪಾತ್ರ ಮಾಡಿರೋದವರು. ಆ್ಯಂಡ್ ವಂಶಿಕಾ ಫ್ಯಾಬುಲಸ್ ಆ್ಯಕ್ಟ್ರೆಸ್, ಸಮೀಕ್ಷಾ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಹೀರೋಯಿನ್ ಸ್ಟೆಫಿ ಪಟೇಲ್ ತುಂಬಾ ತುಂಬಾ ಅದ್ಭುತವಾದ ಪ್ರತಿಭೆ, ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಅವ್ರಿಗೆ ಇನಿಷಿಯಲಿ ನನಗೆ Kannada ಬರಲ್ವಲ್ಲ ಹೆಂಗಪ್ಪ ಅಂತ ಅಂದ್ಕೊಳ್ತಿದ್ದೆ. ಬಟ್ ಲೇಟರ್ ಆ ಪರ್ಫಾರ್ಮೆನ್ಸ್ ನೋಡಿ ಇಡೀ ತಂಡ ಫಿದಾ. ನಾವೆಲ್ಲರೂ. ತುಂಬಾ ಒಳ್ಳೆ ನಟಿ, ನಮ್ಮ ಕನ್ನಡಕ್ಕೆ ಒಳ್ಳೆ ನಟಿ ಸಿಕ್ಕರು ಅಂತ ಭಾವಿಸ್ತೀನಿ. ಸೂರಜ್, ಈ ಥರ ಇನ್ನು ನಮ್ಮ ಕಾಕ್ರೋಚ್ ಸುಧಿ, ವರದ, ತುಂಬ ಕಲಾವಿದರ ದಂಡೇ ಇದೆ.
ಒಳ್ಳೆ ಒಳ್ಳೆ team.
ಒಬ್ಬೊಬ್ಬರು ಪೈಪೋಟಿಗೆ ಬಿದ್ದಂಗೆ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಅಂದರೆ ಎಲ್ಲ ತಂಡನೂ, ಅಂದರೆ ಪ್ರತಿಯೊಬ್ಬರು ತಂಡದಲ್ಲಿರೋ ಪ್ರತಿಯೊಬ್ಬರು ಅಥವಾ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಈ ಥರ ಒಂದು cinema ನ ತಮ್ಮದು ಅಂತ ಅಂದ್ಕೊಂಡು ಕಾಂಟ್ರಿಬ್ಯೂಟ್ ಮಾಡಿಬಿಟ್ಟಾಗ cinema ಕಲರೇ ಚೇಂಜ್ ಆಗ್ಬಿಡುತ್ತೆ. ಸೊ ಎಲ್ಲ ನಿಟ್ಟಿನಲ್ಲೂ ದೊಡ್ಡ cinema ಇದು. ಕಲಾವಿದರ ದಂಡ ಆಗಲಿ, ಟೆಕ್ನಿಕಲಿ ಆಗಲಿ, ಬಡ್ಜೆಟಲ್ಲಾಗಲಿ, ಶೂಟಿಂಗ್ ತಗೊಂಡಂಥ ಸಮಯ ಆಗಲಿ, ಆ್ಯಂಡ್ ನಮ್ಮ ಪ್ರೊಡಕ್ಷನ್ ವ್ಯಾಲ್ಯೂಸ್ ಆಗಲಿ. ಸೊ ಏನಂದರೆ ಇದು ನೈಜ ಘಟನೆಗಳ ಆಧಾರಿತ. ಕೆಲವೊಂದು ಘಟನೆಗಳು ಆಯಾ ಜಾಗದಲ್ಲೇ ಹೋಗಿ we have tried to capture. ಲಂಡನಲ್ಲಿ ಒಂದು ಮೇಜರ್ ಎಪಿಸೋಡ್ ಶೂಟ್ ಮಾಡಿದ್ದೀವಿ. ಸೊ ಒಬ್ಬ ಡೆಬ್ಯೂಟೆಂಟ್ ಡೈರೆಕ್ಟರ್ಗೆ ಪ್ರೊಡಕ್ಷನ್ ಹೌಸ್ ಇಷ್ಟು ಬ್ಯಾಕ್ ಮಾಡ್ತಾರೆ ಅಂದರೆ ಆ ಸಂಸ್ಥೆಯ ಬಗ್ಗೆ ನಾವು ಇನ್ನೇನು ಹೆಚ್ಚು ಹೇಳಬೇಕಿಲ್ಲ. ಸೊ cinema ನಿಮ್ಮನ್ನು ರಂಜೇ ರಂಜಿಸುತ್ತೆ, ನಿಮ್ಮ ಮನಸ್ಸು ಗೆಲ್ಲುತ್ತೆ ಅನ್ನೋ ನಂಬಿಕೆ ನಮ್ಮದು. ಇನ್ನೇನು ಸದ್ಯದಲ್ಲೇ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಮಾಡ್ತೀವಿ. ಯಾರ್ಯಾರು ಈಗ ಸದ್ಯಕ್ಕೆ ಬಯಸಿ ಬಯಸಿ ಹಾಡು ಕೇಳಿಲ್ಲ, ಕೇಳಿ ನಿಮ್ಮ ಅಭಿಪ್ರಾಯ ತಿಳಿಸಿ. 23ಕ್ಕೆ ಇನ್ನೊಂದು ಮೂರನೇ ಸಿಂಗಲ್, ಒಂದು ಸ್ಪೆಷಲ್ ನಂಬರ್ ರಿಲೀಸ್ ಆಗುತ್ತೆ. ಸೊ ಅದು ಒಂದು ಬೇರೆ ರೀತಿಯ ಸಾಂಗು, ಬೇರೆ ಒಂದು ಬೇರೆನೇ ಒಂದು ಅದೊಂಥರ ಒಂದು ಪ್ರಪಂಚ ಅದು.
ಅದು ನೀವೇ.
ಅದು ಆ್ಯಕ್ಚುಲಿ ಮಂಗಳಿಯವ್ರು ಹಾಡಿದ್ದಾರೆ. ಇದೊಂದು ಇದು ಸ್ಪೆಷಲಾಗಿ ಇಲ್ಲಿ ಬಿಟ್ಕೊಟ್ಟಿದ್ದೀನಿ. 23ಕ್ಕೆ ರಿಲೀಸ್ ಆಗುತ್ತೆ. ತುಂಬಾ ಒಳ್ಳೆ ಸಾಂಗ್. ಈ cinema ದಲ್ಲಿ ಇರ್ತಕ್ಕಂಥ 5 ಹಾಡು, ಒಂದು 4 ಬಿಟ್ಟೇನೋ ಬರುತ್ತೆ, ಎಲ್ಲನೂ ಅದ್ಭುತವಾಗಿದೆ. ಕಣ್ಣಿಗೆ, ಕಿವಿಗೆ, ಮನಸ್ಸಿಗೆ ಎಲ್ಲಕ್ಕೂ ಮುಟ್ತಕ್ಕಂಥ ಒಂದು ಪ್ರಯತ್ನ Lovely. It is lovely.
Thank you, thank you so much.
Thank you.
So ಇದಿಷ್ಟು Lovely ಹುಡುಗ ವಸಿಷ್ಠ ಸಿಂಹರ ಮಾತುಗಳು. ಕ್ಯಾಂಪರ್ಸನ್ನು ವಿನೋದ್ ಜೊತೆಗೆ ವಿಜಯ್ ಕಾರಕ್ಕೆ, Asianet Suvarna News, Bangalore.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.